Power ಟಿವಿಯಲ್ಲಿ ಡೇವಿಡ್ ಲೀಡರ್ ಕಾರ್ಯಕ್ರಮ, ಲೋಕಸಭೆ ಅಭ್ಯರ್ಥಿಯ ಇಡೀ ದಿನದ ಪ್ರಚಾರದ ಗ್ರೌಂಡ್ ರಿಪೋರ್ಟ್ ನಿಮ್ಮ ಮುಂದೆ ಇಡ್ತಾ ಹೋಗುವಂತ ಕಾರ್ಯಕ್ರಮ ಡೇವಿಡ್ ಲೀಡರ್. ಇವತ್ತಿನ ಈ David leader B Sriramulu. David leader ಅನ್ನುವಂತ ವಿನೂತನ ಕಾರ್ಯಕ್ರಮ. ಇಡೀ ದಿನ ಲೋಕಸಭೆ ಅಭ್ಯರ್ಥಿಯ ಪ್ರಚಾರ ಯಾವ ರೀತಿ ನಡೆಯುತ್ತೆ ಆ ಡೇವಿಡ್ ಲೀಡರ್ ಕಾರ್ಯಕ್ರಮದಲ್ಲಿ ತೋರಿಸ್ತಾ ಹೋಗ್ಲಾಗುತ್ತೆ. ಇವತ್ತಿನ ಡೇವಿಡ್ ಲೀಡರ್ ಶ್ರೀರಾಮುಲು, ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ. ಇನ್ನು ಶ್ರೀರಾಮುಲು ಕ್ಯಾಂಪೇನ್ನ ಗ್ರೌಂಡ್ ರಿಪೋರ್ಟ್ ನಿಮ್ಮ ಮುಂದೆ. ಇವತ್ತು ಬೆಳಗ್ಗೆ ಎಂಟು ಗಂಟೆಯಿಂದನೇ ಆರಂಭ ಆಗುತ್ತೆ ಕ್ಯಾಂಪೇನ್. ಸಂಜೆ ಐದು ಗಂಟೆವರೆಗೂ ಕೂಡ ಭರ್ಜರಿ ಪ್ರಚಾರವನ್ನ ಶ್ರೀರಾಮುಲು ನಡೆಸ್ತಾರೆ. ಪ್ರಚಾರಕ್ಕೂ ಮುನ್ನ ಮನೆಯಲ್ಲಿ ಪೂಜೆಯನ್ನ ನೆರವೇರಿಸಿದ್ದಾರೆ ಶ್ರೀರಾಮುಲು. ಪೂಜೆಯನ್ನ ನೆರವೇರಿಸಿದ ನಂತರದಲ್ಲಿ ಇವತ್ತು ಕೊಳಗಲ್ ಗುಗ್ಗರಹಟ್ಟಿಯಲ್ಲಿ ರೋಡ್ ಶೋ ಕೂಡ ಇದೆ. ಆ ರೋಡ್ ಶೋನಲ್ಲೂ ಕೂಡ ಭಾಗಿಯಾಗ್ತಾರೆ, ಪ್ರಚಾರವನ್ನ ಮಾಡ್ತಾರೆ. ಅಬ್ಬರದ ರೋಡ್ ಶೋ ಜೊತೆಗೆ ಪ್ರಚಾರವನ್ನ ಮಾಡಿ ಮತಯಾಚನೆಯನ್ನ ಕೂಡ ಇವತ್ತು ಮಾಡಲಿದ್ದಾರೆ. ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಕೂಡ ಮತಯಾಚನೆಯನ್ನ ನಡೆಸಲಿದ್ದಾರೆ.